ಭಾರತವನ್ನು ವಿದ್ಯಾರ್ಥಿಗಳಿಂದ ಜನವಾರ ತೆಗೆಯುವಂತೆ ಹೇಳಿ ಸಿಇಟಿ ಪರೀಕ್ಷೆಗೆ ನಿರಾಕರಿಸುವುದಕ್ಕೆ ಬ್ರಾಹ್ಮಣ ಸಮಾಜದಲ್ಲಿ ಆಕ್ರೋಶ ಮುಗಿಲೆತ್ತಿದೆ ಪುತ್ತೂರಿನಲ್ಲಿ ವಿವಿಧ ಬ್ರಾಹ್ಮಣ ಸಂಘಗಳ ಸದಸ್ಯರು ಅಖಿಲ ಕರ್ನಾಟಕ ಭಾರತ ಮಹಾಸಭದ ನೇತೃತ್ವದಲ್ಲಿ ಪುತ್ತೂರಿನಲ್ಲಿ ಸೋಮವಾರದಂದು ತಾಲೂಕು ಆಡಳಿತ ಸೌಧದ ಬಳಿ ಪ್ರತಿಭಟನೆ ನಡೆಸಿದರು ಪ್ರತಿಭಟನೆಯ ಕೊನೆಯಲ್ಲಿ ಸಹಾಯಕ ಕಮಿಷನರಿಗೆ ಮನವಿ ನೀಡಿದರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜಿಲ್ಲಾ ಪ್ರತಿನಿಧಿ ನ್ಯಾಯವಾದಿ ಮಹೇಶ್ ಕಜೆ ಅವರು ಮಾತನಾಡಿ ಇವತ್ತು ಸರ್ಕಾರ ನಮ್ಮನ್ನು ಒಟ್ಟುಗೂಡಿಸಲು ಮಾಡಿರುವ ವ್ಯವಸ್ಥೆಯಾಗಿದೆ ನಮಗೆ ಪ್ರಶ್ನೆ ರಾಜಕೀಯವಲ್ಲ ಕೆಲವರು ಇದು ಮುಗಿದ ಪ್ರಕರಣ ಇನ್ನು ಯಾಕೆ ಪ್ರತಿಭಟನೆ ಎಂದು ಪ್ರಶ್ನೆ ಮಾಡಿದವರಿದ್ದಾರೆ ಅವರಿಗೆ ನಾನು ಹೇಳುವುದು ಇದು ಮುಕ್ತಾಯ ಅಲ್ಲ ಆರಂಭ ಜನಿವಾರ ಕೇವಲ ನೂಲು ಅಲ್ಲ ಅದು ನಮ್ಮ ಅಸ್ಮಿತೆ ಅದಕ್ಕೆ ಕೈ ಹಾಕಿದರೆ ತಾಯಿ ಗಾಯತ್ರಿಯ ಸೆರಗಿಗೆ ಕೈ ಹಾಕಿದಂತೆ ಹಾಗಾಗಿ ನಾವು ಕೊನೆಯ ಉಸಿರು ಇರುವ ತನಕ ಬಿಡುವುದಿಲ್ಲ ಭಾರತದಲ್ಲಿ ಸನಾತನ ಧರ್ಮ ಉಳಿಯಲು ಬ್ರಾಹ್ಮಣತ್ವ ಉಳಿಯಬೇಕು ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಸುರೇಶ್ ಪುತ್ತುರಾಯ ಅರುಣ್ ಕುಮಾರ್ ಪುತ್ತಿಲಾ ವಿಶ್ವೇಶ್ವರ ಭಟ್ ಬಂಗಾರಡ್ಕ ಜಿ ಎಲ್ ಬಲರಾಮ ಆಚಾರ್ಯ ಎನ್ ಕೆ ಜಗನ್ನಿವಾಸ ರಾವ್ ಡಾಕ್ಟರ್ ಕೃಷ್ಣ ಪ್ರಸನ್ನ ವಿದ್ಯಾ ಗೌರಿ ಕೇಶವ ಪ್ರಸಾದ್ ಮುಳಿಯ ಗೋಪಾಲಕೃಷ್ಣ ಹೇರಳೆ ಸಹಿತ ಹಲವಾರು ಮಂದಿ ಮಾತನಾಡಿದರು ಇದೇ ಸಂದರ್ಭದಲ್ಲಿ ಬಿಂದು ಕಂಪನಿಯ ಸತ್ಯಶಂಕರ ಶಿವಶಂಕರ್ ಬೋನಂತಾಯ ಜನಿವಾರ ಧರಿಸಿದ ವಿಶ್ವಕರ್ಮ ಸಮುದಾಯದವರು ಮಾಜಿ ಶಾಸಕ ಸಂಜೀವ ಮಟ್ಟಂದೂರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ನಮ್ಮ ದೇಹ ಸುಸ್ಥಿತಿ ಭಾರತವನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಇವತ್ತು ನಾನು ಹೇಳ್ತಾ ಇದ್ದೇನೆ ಭಾರತದಲ್ಲಿ ಸನಾತನ ಧರ್ಮ ಅಂತ ಹೇಳುವಂಥದ್ದು ಉಳಿಬೇಕು ಅಂತ ಇದ್ದರೆ ಬ್ರಾಹ್ಮಣರ ಸಂಸ್ಕೃತಿ ಉಳಿಬೇಕು ಬ್ರಾಹ್ಮಣರ ಸಂಸ್ಕಾರ ಉಳಿಬೇಕು ಬ್ರಾಹ್ಮಣ್ಯ ಅಂತ ಹೇಳುವಂಥದ್ದು ಉಳಿಬೇಕು ಇದನ್ನು ನಾವು ಮರಿತಾ ಇದ್ದೇವೆ ಯಾಕಂತ ಹೇಳಿದರೆ ಇಷ್ಟು ದೊಡ್ಡ ಒಂದು ತನದ ಚಿಂತನೆಯನ್ನು ಮಾಡತಕ್ಕಂತಹ ಶಕ್ತಿ ಇರುವಂಥದ್ದು ನಮಗೆ ಮಾತ್ರ ಹಾಗಾಗಿ ಇವತ್ತು ಏನು ಮಾಡ್ತಾ ಇದ್ದಾರೆ ಆಲೋಚನೆ ಮಾಡಿ ಒಂದು ಹಿಂದೂ ಧರ್ಮದ ಮೇಲೆ ಮಾಡತಕ್ಕಂತಹ ಏನು ದಾಳಿ ಉಂಟು ಅದನ್ನು ಏನು ಮೆಕಾಲೆ ಒಂದು ಸಣ್ಣ ರೀತಿಯಲ್ಲಿ ಇಂಗ್ಲೀಷ್ ಪದ್ಧತಿಯ ಶಿಕ್ಷಣವನ್ನು ತಂದ ಅದೇ ರೀತಿಯಲ್ಲಿ ಈ ಬ್ರಾಹ್ಮಣರ ಸಂಸ್ಕಾರದ ಮೇಲೆ ಬ್ರಾಹ್ಮಣರ ಜೀವನದ ಪದ್ಧತಿಯ ಮೇಲೆ ಅಥವಾ ಬ್ರಾಹ್ಮಣ್ಯದ ಮೇಲೆ ದಾಳಿ ಮಾಡುವ ಮುಖಾಂತರ ಮಾಡ್ತಾ ಇದ್ದಾರೆ ಹಾಗಾಗಿ ಇವತ್ತಾದಂಥದ್ದು ಕೇವಲ ಬ್ರಾಹ್ಮಣರ ಮೇಲೆ ಆದಂಥದ್ದು ಅವರ ಒಂದು ಜನಿವಾರದ ವಿಷಯ ಅಂತ ಹೇಳಿಕೊಂಡು ಎಲ್ಲರೂ ಸುಮ್ಮನೆ ಕೂತ್ರೆ ಒಂದು ಘೋರ ಗಂಡಾಂತರ ದಿನಗಳನ್ನು ಮುಂದಿನ ದಿನದಲ್ಲಿ ನಾವು ನೋಡಲಿಕ್ಕಿದ್ದೇವೆ ಹಾಗಾಗಿ ಈಗಲೇ ನಾವು ಎಚ್ಚರಿಕೆ ಆಗು ಎಚ್ಚರ ಆಗದಿದ್ದರೆ ಖಂಡಿತವಾಗಿ ಇಡೀ ನಮ್ಮ ಧರ್ಮದ ಅಸ್ತಿತ್ವಕ್ಕೆ ಇದು ಮುಟ್ತದೆ ಅಂತ ಹೇಳುವಂಥದ್ದನ್ನು ನಾವು ಗಮನಿಸಿಕೊಳ್ಬೇಕು ಈ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ ವೈಜ್ಞಾನಿಕವಾಗಿ ಕೂಡ ಗಮನಿಸಿ ಬಂಧುಗಳೇ ಇದನ್ನು ನಾನು ಅಧಿಕೃತವಾಗಿ ಹೇಳ್ತಾ ಇದ್ದೇನೆ ನೀವು ಯಾರು ಬೇಕಾದ್ರೂ ಇದನ್ನು ಚೆಕ್ ಮಾಡಿ ಇವತ್ತು ನಾನು ಬೆಳಗ್ಗೆ ಯಾಕೆಂದರೆ ಹೇಳಿ ಕೇಳಿ ನಾವು ವಕೀಲರು ನಾವು ನಾವು ಏನು ನೋಡ್ತೇವೆ ಅಂತ ಹೇಳಿದರೆ ಅದಕ್ಕೆ ಏನು ಪ್ರೂಫ್ ಉಂಟು ಏನು ದಾಖಲೆ ಉಂಟು ಅಥವಾ ಅದಕ್ಕೆ ಆ ಹೇಳುವಂಥ ವಿಚಾರಕ್ಕೆ ಒಂದು ಹಿನ್ನೆಲೆ ಉಂಟು ಅಂತ ನೋಡುವಂಥದ್ದು ನೋಡುವಾಗ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ ಗೂಗಲ್ನಲ್ಲಿ ಸಂ ನೀವು ಸರ್ಚ್ ಮಾಡಿದರೆ ಅಲ್ಲಿ ಉಪನಯನ ಸಂಸ್ಕಾರ ಅಂತ ಹೇಳುವಂಥದ್ದರ ಹಿನ್ನೆಲೆಯಲ್ಲಿ ಒಂದು ವೈಜ್ಞಾನಿಕತೆ ಇದೆ ಅಂತ ಹೇಳುವಂಥ ಒಂದು ಲೇಖನವೇ ಇದೆ ಏನಿದೆ ಅಂತ ಹೇಳಿದರೆ ನಮ್ಮ ದೇಹ ಸುಸ್ಥಿತಿಯಲ್ಲಿ ಇರಬೇಕಿದ್ರೆ ನವರಂಧ್ರಗಳು ಸುಸ್ಥಿತಿಯಲ್ಲಿ ಇರಬೇಕಂತೆ ಅಂದರೆ ಮುಖ ಎರಡು ಕಣ್ಣು ಎರಡು ಕಿವಿ ಎರಡು ಮೂಗಿನ ಹೊಳ್ಳೆಗಳು ಮಲಮೂತ್ರ ವಿಸರ್ಜನೆ ಮಾಡುವಂತಹ ರಂಧ್ರಗಳು ಈ ನವರಂಧ್ರಗಳು ಸರಿ ಇದ್ದರೆ ಮಾತ್ರ ನಮ್ಮ ದೇಹದ ಆರೋಗ್ಯ ಸರಿ ಇರ್ತದೆ ಇದೇ ರೀತಿಯಲ್ಲಿ ನಮ್ಮ ಯಜ್ಞೋಪಯುಕ್ತದಲ್ಲಿ ಇರತಕ್ಕಂಥದ್ದು ಒಂಬತ್ತು ಎಳೆಗಳು ಅದು ಈ ನವರಂಧ್ರಗಳ ಸಾಂಕೇತಿಕವಾಗಿ ಇದೆ ಅದರ ಮೇಲೆ ಪರಿಣಾಮ ಬೀರುವ ರೀತಿಯಲ್ಲಿ ಇದೆ ವೈಜ್ಞಾನಿಕವಾಗಿ ಕೂಡ ಅದು ಅತ್ಯಂತ ಮಹತ್ವವನ್ನು ಪಡೆದಿದೆ ಅಂತ ಹೇಳುವಂಥ ಒಂದು ಲೇಖನ ಅದು ಮುಂದುವರಿತದೆ ತುಂಬ ಉಂಟು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಸ್ವಾಮಿ ಎಂದು ದಾರ ಅನ್ನುವಂಥ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೇಳಿದಲ್ಲ ಅವನಿಗೆ ನಾವು ಹೇಳ್ತಾ ಇರುವಂಥದ್ದು ಅವನಂತಹ ಮನೋಭಾವನೆ ಇರುವಂಥವರಿಗೆ ನಾವು ಹೇಳುವಂಥದ್ದು ಅದು ಕೇವಲ ದಾರ ಅಲ್ಲ ಅಂತ ಅದರ ಹಿಂದೆ ಬಹಳ ಮಹತ್ವ ಇದೆ ಅದರ ಹಿಂದೆ ಹಿನ್ನೆಲೆ ಇದೆ ಅಂತ ನಾವು ತಿಳ್ಕೊಳ್ಳದೆ ಏನೋ ಇವತ್ತು ಮಾತನಾಡ್ತಾ ಇದ್ದೇವೆ ಹಾಗಾಗಿ ಅಂತಹ ವೈಜ್ಞಾನಿಕ ಹಿನ್ನೆಲೆ ಇದೆ ಅದರಲ್ಲಿ ಒಂದು ಸಂಸ್ಕಾರ ಇದೆ ಬಂಧುಗಳೇ ನೆನಪಿಟ್ಟುಕೊಳ್ಳಿ ನಮಗೆ ಒಂದು ಹೊಸ ಜನ್ಮವನ್ನು ಯಾವುದಾದರೂ ಕೊಟ್ಟದ್ದು ಉಂಟು ಅಂತ ಹೇಳಿದರೆ ಅದು ಯಜ್ಞೋಪವೀತ ಅಂತ ಅದಕ್ಕಾಗಿ ದ್ವಿಜ ಅಂತ ಹೇಳುವಂಥದ್ದು ಎರಡನೆಯ ಒಂದು ಜನ್ಮ ಉಪನಯನ ಅಂತ ಹೇಳ್ತೇವೆ ಹೊಸ ದೃಷ್ಟಿಯನ್ನು ಕೊಟ್ಟಿದೆ ಹತ್ತಿರಕ್ಕೂ ತಂದಿದೆ ಯಾವುದ ಹತ್ತಕ್ಕೆ ಅಂತ ಹೇಳಿದರೆ ದೇವರ ಹತ್ತಿರಕ್ಕೆ ತಂದಂಥದ್ದು ಈ ರೀತಿಯಲ್ಲಿ ಅದು ನೂಲಲ್ಲ ಅಂತ ಮತ್ತೆ ಮತ್ತೆ ನಾವು ಸಾರಿ ಹೇಳಬೇಕು ನೀವು ಹೇಳ್ತೀರಿ ನಿಮಗೆ ಅದು ನೀವು ನೋಡುವ ಕಣ್ಣು ನಿಮ್ಮ ದೃಷ್ಟಿಗೆ ಅದು ಕೇವಲ ನೂಲಾಗಿ ಕಂಡಿದೆ ನಮಗೆ ಅಲ್ಲ ಅಂತ ನಮಗೆ ನಮ್ಮ ಅಸ್ತಿತ್ವ ನಮ್ಮ ಸಂಸ್ಕಾರ ಅದು ನಮ್ಮ ಅಭಿಮಾನ ಹಾಗಾಗಿ ಉಂಟಲ್ಲ ಇವತ್ತು ನಮ್ಮ ಅಭಿಮಾನದ ಮೇಲೆ ಯಾವತ್ತು ದಾಳಿಯಾಗಿದೆ ಆ ಅಭಿಮಾನದ ಮೇಲೆ ದಾಳಿ ಆಗುವಾಗ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಬ್ರಾಹ್ಮಣರಿಗೆ ಇರತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಅದು ಅಭಿಮಾನ ಅಂತ ಹೇಳುವಂತದ್ದೇ ನಮ್ಮ ನಮಗೆ ಇರುವಂತಹದ್ದು ಅಭಿಮಾನಕ್ಕೆ ಧಕ್ಕೆ ಬಂದಾಗ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ನಾವು ಯಾರಲ್ಲಿಯೂ ಕೈ ಚಾಚಿ ಬೇಡಲಿಲ್ಲ ನಾವು ಒಂದು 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 ಎಂತ ಅದ್ಭುತವಾದಂತಹ ಹಿನ್ನೆಲೆಗಳು ನಮಗೆ ಸಿಕ್ತದೆ ಅಂತ ಹೇಳಿದ್ರೆ ಕೃಷ್ಣನಂತ ಸ್ನೇಹಿತನಲ್ಲಿ ಬರುವಾಗ ಕೂಡ ಸುಧಾಮ ಒಬ್ಬ ಬ್ರಾಹ್ಮಣ ಅವನಿಗೆ ಏನು ಬೇಕಾದ್ರೂ ಕೇಳಬಹುದಿತ್ತು ಅವನ ಪಾದ ತೊಳೆದು ಆ ಪಾದದ ನೀರನ್ನು ಭಗವಾನ್ ಶ್ರೀಕೃಷ್ಣ ತಲೆ ಮೇಲೆ ಹಾಕೊಳ್ತಾನೆ ಆದ್ರೆ ಸುಧಾಮ ಅವನಲ್ಲಿ ಏನು ಕೇಳಲಿಲ್ಲ ಅಂತ ಅಂದರೆ ನಾವು ಕೈ ಚಾಚುವವರಲ್ಲ ಸಾಧ್ಯ ಇದ್ದರೆ ಕೈಯಕ್ಕೆ ಕೊಡುವವರು ಈ ಸಮಾಜಕ್ಕೆ ಕೊಡುವಂಥವರು ಈ ಸಂಸ್ಕೃತಿಗೆ ಕೊಡುವಂಥವರು ಹಾಗಾಗಿ ಇವತ್ತು ಅದರ ಮೇಲೆ ದಾಳಿ ಮಾಡಬೇಡಿ ಯಾವುದೋ ರಾಜಕೀಯಕ್ಕೆ ಬೇಕಾಗಿ ನಮ್ಮನ್ನೊಂದು ದಾಳವಾಗಿ ಬಯಸಿಕೊಳ್ಳಬೇಡಿ ಅಥವಾ ಇವತ್ತು ಮತ್ತೆ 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 ನಾವು ಹೇಳ್ತಾ ಇದ್ದೇವೆ ಸುಮ್ಮನೆ ಕೂಗುತ್ತುಕೊಳ್ಳುವಂತಹ ಜಾಯಮಾನ ಅಲ್ಲ ಏನು ಮಾಡಿದರೂ ನಡೀತದೆ ಅಂತ ಹೇಳುವಂತಹ ಒಂದು ಕಲ್ಪನೆ ನಿಮಗೆ ಬೇಡ ಎಚ್ಚೆತ್ರೆ ಏನಾಗ್ತದೆ ಅಂತ ಹೇಳಿದರೆ ಭೂಕಂಪ ಆಗ್ತದೆ ಅಗ್ನಿವರ್ಷ ಆಗ್ತದೆ ಅಂತ ಎಚ್ಚತ್ರ ಏನಾಗ್ತದೆ ಅಂತ ಹೇಳಿದರೆ ಭೂಕಂಪ ಆಗ್ತದೆ ಅಗ್ನಿವರ್ಷ ಆಗ್ತದೆ ಬ್ರಾಹ್ಮಣರು ಅದನ್ನು ತಿಳ್ಕೊಳ್ಳಿ ಯಾವ ಯಾವ ದೇಶದಲ್ಲಿ ಗೋವಿನ ಗೋವಿಗೆ ದಾಳಿ ಆಗ್ತದ ಗೋವಿಗೆ ಧಕ್ಕೆ ಬರ್ತದ ಯಾವ ಒಂದು ದೇಶದಲ್ಲಿ ಬ್ರಾಹ್ಮಣರ ಮೇಲೆ ದಾಳಿಗಳು ನಡೆಯುತ್ತದ ಆವಾಗ ಆ ದೇಶವೇ ನಾಶ ಆಗ್ತದೆ ಅಂತ ಹೇಳುವಂಥದ್ದನ್ನು ನಾವು ಇತಿಹಾಸದಲ್ಲಿ ಕಂಡುಕೊಂಡಿದ್ದೇವೆ ಅಂತಹ ದಿನಗಳಿಗೆ ಆಸ್ಪದ ಕೊಡುವಂಥದ್ದು ಬೇಡ ಇವತ್ತು ನೀವು ಗೂಗಲ್ ನಲ್ಲಿ ನೋಡಿ ನೀವು ಗೂಗಲ್ ನಲ್ಲಿ ನೋಡಿದ್ರೆ ಆ ಹುಡುಗನ ಒಂದು ಇಂಟರ್ವ್ಯೂ ಇದೆ ಆ ಹುಡುಗ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ ನೋಡಿ ಅದೇ ವರ್ಡ್ ಅನ್ನ ನಾನು ಹೇಳ್ತೇನೆ ಏ ಜನಿವಾರ್ ಹಮಾರಾ ಆ ಪರಂಪರಾ ಅಂತ ಹೇಳ್ತಾನೆ ಅದನ್ನ ತೆಗಿಬೇಕು ಅಂತ ಹೇಳುವಾಗ ಅವನು ಹೇಳ್ತಾನೆ ಇದನ್ನ ತೆಗಿಸ್ಲಿಕ್ಕೆ ನೀವು ಬರಬೇಡಿ ಇದು ನಮ್ಮ ಪರಂಪರೆ ಇದರ ಮೇಲೆ ಯಾಕೆ ಕೈ ಹಾಕ್ತೀರಿ ಅಂತ ಅವನು ಮತ್ತೂ ಕೂಡ ವಿವರಣೆ ಕೊಟ್ಟ ಅವನು ಧರಿಸಿದಂತಹ ಹಂಗಿಯಲ್ಲಿ ಕೆಲವರು ನೋಡಿ ಎಂತಹ ನಾವು ಕುತರ್ಕದ ಪ್ರಶ್ನೆಗಳನ್ನು ಕೇಳ್ತೇವೆ ಅಂತ ಹೇಳಿ ಅಂಗಿ ಹಾಕಿ ಇವನು ಪರೀಕ್ಷೆಗೆ ಹೋಗುವಾಗ ಇವನ ಜನಿವಾರ ಕಂಡದ್ದು ಹೇಗೆ ಇದು ನೀವೀಗ ಒಂದು ಇಶ್ಯೂ ಮಾಡ್ತಾ ಇರುವಂಥದ್ದು ಒಂದು ಪೊಲಿಟಿಕ್ಸ್ ಮಾಡ್ತಾ ಇರುವಂಥದ್ದು ಅಂತ ಹೇಳಿದರು ಆದರೆ ಅವನು ಅದಕ್ಕೆ ಉತ್ತರ ಕೊಡ್ತಾನೆ ಯಾಕೆಂದರೆ ಅವನು ಧರಿಸಿದಂತಹ ಬಟ್ಟೆಯಲ್ಲಿ ಆ ಜನಿವಾರ ಕಾಣ್ತಾ ಇತ್ತಂತೆ ರೌಂಡ್ ಕಾಲರ್ ಒಂದು ಟಿ ಶರ್ಟ್ ಹಾಕಿದರೆ ಜನಿವಾರ ಕಾಣೋದಿಲ್ವಾ ಸರ್ ನೋಡಿ ಎಷ್ಟು ಸಿಂಪಲ್ ಲಾಜಿಕ್ ನಮಗೆ ಇಲ್ಲ ಅವನ ಜನಿವಾರ ಹೇಗೆ ಕಂಡದ್ದು ಅದನ್ನು ತೆಗೆಸಿದ್ದು ಹೇಗೆ ಆವಾಗ ಅವನು ಆ ಕಂಡಾಗ ಹೇಳಿದ್ರಂತೆ ಇದು ತೆಗಿಬೇಕು ಅಂತ ತೆಗಿಯುವಾಗ ಇವನು ತುಂಬ ರಿಕ್ವೆಸ್ಟ್ ಮಾಡಿದೆ ಅವನು ಹೇಳ್ತಾನೆ ಹತ್ತು ಮುಕ್ಕಾಲರ ತನಕ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡಿದೆ ಅಂತ ಸುವೃತ್ ಸು ಸುಬ್ರಚಿತ್ ಕುಲಕರ್ಣಿ ಅಂತ ಹೇಳುವವನು ನಾನು ಹತ್ತು ಮುಕ್ಕಾಲ್ದ ತನಕ ರಿಕ್ವೆಸ್ಟ್ ಮಾಡಿದೆ ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದೆ ಆದರೆ ಕೂಡ ಅವರು ಕೊಡಲಿಲ್ಲ ಆನಂತರ ನೀನು ಏನು ಬೇಕಾದರೂ ಮಾಡಿಕೊ ಅಂತ ಹೇಳಿ ಎದ್ದು ಹೋದರಂತೆ ಇವತ್ತು ಒಬ್ಬ ವಿದ್ಯಾರ್ಥಿ ಅವನ ಭವಿಷ್ಯದ ಜೊತೆಗೆ ಅವರು ಚೆಲ್ಲಾಟ ಆಡಿದ್ದಾರೆ ಎಲ್ಲಿ ಅವನು ಕೇಳ್ತಾನೆ ಸರ್ ನಿಮ್ಮ ಹಾಲ್ ಟಿಕೆಟ್ ಕೊಟ್ಟಿದ್ದೀರಿ ಸಿಟಿ ನನಗೆ ಹಾಲ್ ಟಿಕೆಟ್ ಕೊಟ್ಟಿದ್ದೀರಿ ಈ ಹಾಲ್ ಟಿಕೆಟ್ನಲ್ಲಿ ಎಲ್ಲಾದರೂ ಇದರ ನಿಯಮಾವಳಿಗಳಲ್ಲಿ ಜನಿವಾರ ಧರಿಸಿ ಬರಬಾರ್ದು ಅಂತ ಹೇಳಿ ಉಂಟಾ ಇದ್ರೆ ತೋರಿಸಿ ನಾನು ತೆಗಿತೇನೆ ಇಲ್ಲ ಏನೂ ಇಲ್ಲ ನೀವು ಹೇಳ್ತಾ ಇದ್ದೀರಿ ಹಾಗಿದ್ರೆ ಇದರಲ್ಲಿ ಏನೋ ಒಂದು ಹಿನ್ನೆಲೆ ಉಂಟು ಆಯಿತು ನಿಮಗೆ ಆದೇಶ ಕೊಟ್ಟವರು ಯಾರು ಅಂತ ಕೇಳ್ತಾನೆ ಅವನು ಇಂಟ್ರಿವನ್ನು ನೋಡಿ ನಿಮಗೆ ಕಾಣ್ತಾ ಇದರಲ್ಲಿ ನಿಮಗೆ ಯಾರು ಆದೇಶ ಕೊಟ್ಟವರು ಇದನ್ನು ಜನಿವಾರ ತೆಗೆಸಬೇಕು ಅಂತ ಹೇಳಿ ಆದೇಶ ಕೊಟ್ಟವರು ಯಾರು ಅಂತ ಕೇಳುವಾಗ ಅದಕ್ಕೆ ಉತ್ತರ ಇಲ್ಲ ಅದು ಸೆಕ್ಯುರಿಟಿ ರೀಸನ್ ನೀವು ತೆಗಿಬೇಕು ಈ ರೀತಿಯಲ್ಲಿ ಯಾವುದೇ ರೀತಿಯ ಒಂದು ತಾರ್ಕಿಕವಾದಂತಹ ಹಿನ್ನೆಲೆ ಇಲ್ಲದೆ ಸಮಜಾಯಿಸಿಕೆ ಇಲ್ಲದೆ ತೆಗಿಬೇಕು ಅಂತ ಹೇಳುವಂಥದ್ದು ಇದು ಉದ್ದೇಶಪೂರ್ವಕವಾಗಿ ಮಾಡಿದಂತಹ ಒಂದು ಕೃತ್ಯ ಹಾಗಾಗಿ ನಾವು ಎಚ್ಚೆತ್ತುಕೊಳ್ಳಬೇಕು ಎಚ್ಚೆತ್ತುಕೊಂಡಿದ್ದೇವೆ ಆದರೆ ಅಲ್ಪ ತೃಪ್ತರಾಗಿ ಈಗಲೇ ಸ್ವಲ್ಪ ಏನೋ ಮಾಡಿದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ ಅವನ ಮೇಲೆ ಆ್ಯಕ್ಷನ್ ತೆಕ್ಕೊಂಡಿದ್ದಾರೆ ಅವರು ಕ್ಷಮೆ ಕೇಳಿದ್ದಾರೆ ಅಂತ ದೃಷ್ಟಕ್ಕೆ ನಾವು ತೃಪ್ತರಾಗಿ ಕೂತ್ಕೊಳ್ಳುವಂಥದ್ದಲ್ಲ ಇದರ ಹಿಂದೆ ಇರತಕ್ಕಂತಹ ಹುನ್ನಾರ ಏನು ಅಂತ ಹೇಳುವಂಥದ್ದು ಅದು ಹೊರಗೆ ಬರಬೇಕು ಯಾಕಾಗಿ ಈ ರೀತಿ ಆಯಿತು ಅಂತ ಹೇಳುವಂಥದ್ದು ಬರಬೇಕು ಇನ್ನು ಮುಂದಕ್ಕೆ ಯಾವ ಕಾಲಕ್ಕೆ ಕೂಡ ಇಂಥ ಘಟನೆ ಮರುಕಳಿಸಬಾರ್ದು ಅದರ ಬಗ್ಗೆ ನಾವು ಇವತ್ತು ಎಚ್ಚರಿಕೆ ಹೊಂದಬೇಕು ಮತ್ತು ಆ ನಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಆ ಪ್ರಶ್ನೆ ಹೇಗಿತ್ತು ಅಂತ ಹೇಳಿದರೆ ಈ ಒಂದು ಪ್ರತಿಭಟನೆ ಮಾಡುವಂಥ ವಿಚಾರದ ಬಗ್ಗೆ ಕೇಳಿದಂಥದ್ದೇನಂತ ಹೇಳಿದರೆ ಇದೇನು ರಾಜಕೀಯ ಪ್ರೇರಿತವೋ ಅಂತ ಅಥವಾ ಇದು ಯಾವುದಾದ್ರೂ ಒಂದು ಅಧಿಕಾರದ ತೆವಳಿಗೆ ಬೇಕಾಗಿ ಮಾಡ್ತಾ ಇದ್ದಾರಾ ಅಂತ ಅಥವಾ ಯಾರಾದರೂ ಒಂದು ನಾಯಕರಲಿಕ್ಕೆ ಬೇಕಾಗಿ ಆ ನಾಯಕತ್ವದ ತೆವಳಿಗಾಗಿ ಈ ಕ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರಾ ಅಂತ ಹೇಳುವಂಥ ಒಂದು ಪ್ರಶ್ನೆ ಬಂತು ಇನ್ನು ಕೆಲವರು ಕೇಳ್ತಾ ಇದ್ರು ನಮ್ಮಲ್ಲಿ ಪ್ರಶ್ನೆ ಯಾಕೆಂದರೆ ಒಂದು ಮಾಹಿತಿಗಾಗಿ ನಾವು ಒಂದು ಇಷ್ಟು ವಿಚಾರಗಳನ್ನು ವಿಡಿಯೋ ತುಣುಕುಗಳ ಮುಖಾಂತರ ಅಥವಾ ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ ಹಂಚಿಕೊಂಡಿದ್ದೇವೆ ಅಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ಕೇಳಿದಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ ಈ ಪ್ರಕರಣ ಈಗ ಮುಗಿದಿದೆ ಅಲ್ವಾ ಯಾಕಂತ ಹೇಳಿದರೆ ಅವರು ಕ್ಷಮೆ ಕೇಳಿದ್ದಾರೆ ಅಂತಲ್ವಾ ಅಥವಾ ಸಿಇಟಿಯ ಟಿಯ ಮುಖ್ಯಸ್ಥರು ಕೂಡ ಇದನ್ನು ನಾವೆಲ್ಲ ಪರಿಹರಿಸ್ತೇವೆ ಅಂತ ಹೇಳಿದ್ದಾರೆ ಅಂತಲ್ಲ ಅವರ ಮೇಲೆ ಕಾನೂನಾತ್ಮಕವಾದ ಕ್ರಮಕ್ಕೆ ಬೇಕಾಗಿ ಎಫ್ ಐ ಆರ್ ಆಗಿದೆ ಅಂತಲ್ಲ ಇನ್ನು ಕೂಡ ನೀವು ಯಾಕೆ ಮಾಡುವಂಥದ್ದು ಯಾಕೆ ಬೇಕಾಗಿ ಮಾಡ್ತಾ ಇದ್ದೀರಿ ಮುಗಿದಿದೆ ಅಲ್ವಾ ಅಂತ ಆವಾಗ ನಾವು ಹೇಳುವಂಥ ಪ್ರಶ್ನೆ ಏನು ಅಂತ ಹೇಳಿದರೆ ಅಥವಾ ಅದು ಮಾಹಿತಿ ಕೊಟ್ಟದ್ದು ಈ ರೀತಿ ಇಷ್ಟರ ತನಕ ನಡೆದಿದೆ ಆದರೆ ಅದು ಮುಕ್ತಾಯ ಅಲ್ಲ ಅಂತ ಇದು ಆರಂಭ ಅಂತ ಈ ಆರಂಭ ಆದ ಕಾರಣ ನಾವು ಅಷ್ಟಕ್ಕೆ ನಾವು ತೃಪ್ತರಾಗಿಕೊಂಡು ಭಾಳಷ್ಟು ಜನ ಹೇಳ್ತಾರೆ ಅದು ಅನ್ಯತಾ ಭಾವಿಸಬೇಡಿ ಬ್ರಾಹ್ಮಣರು ಅಂತ ಹೇಳಿದರೆ ಅಲ್ಪತೃಪ್ತರು ಅಂತ ನಿಜವಾಗಿ ಅಲ್ಪತೃಪ್ತರಲ್ಲ ನಾವು ನಮಗೆ ಇದ್ದಷ್ಟರಲ್ಲಿಯೇ ಉಂಟಲ್ಲ ಒಂದು ಗಾದೆ ಇದೆ ಹಾಸಿಗೆ ಇದ್ದಷ್ಟು ಕಾಲು ಚಾಚುವುದು ಅಂತ ಇದನ್ನು ಅತ್ಯಂತ ಜೀವನದಲ್ಲಿ ಅನುಷ್ಠಾನ ಮಾಡಿದಂತಹ ಒಂದು ಪಂಗಡ ಇದ್ದರೆ ಒಂದು ಸಮುದಾಯ ಇದ್ದರೆ ಅದು ಬ್ರಾಹ್ಮಣ ಸಮಾಜ ಎಷ್ಟು ನಮಗೆ ಇರಬೇಕು ಗೊತ್ತುಂಟು ನಮ್ಮ ಮಿತಿಯೇನು ಗೊತ್ತುಂಟು ಅದು ಗೊತ್ತುಂಟು ಆ ಇರುವುದರಲ್ಲೇ ಉಂಟಲ್ಲ ಅತ್ಯಂತ ಹೆಚ್ಚಿನ ಆನಂದವನ್ನು ಪಡೆಯುವಂತಹ ಉದಾತ್ತವಾದಂಥ ಮನೋಭಾವನೆ ನಮಗೆ ಉಂಟು ಹಾಗಾಗಿ ಅಲ್ಪತೃಪ್ತಿ ಅಂತಲ್ಲ ನಾವು ಅಲ್ಲಿಗೆ ನಾವು ಅದನ್ನು ನಿಲ್ಲಿಸಿದರೆ ಒಂದು ರೀತಿಯಲ್ಲಿ ಅಲ್ಪತೃಪ್ತಿ ಆಗ್ತದೆ ಆದರೆ ಇದನ್ನು ಒಂದು ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೇವೆ ಅಂತೇಳಿ ಒಂದೇ ಒಂದು ಮಾತು ನನಗೆ ನೆನಪಾಗ್ತಾ ಇದೆ ಒಂದು ಸ್ವಲ್ಪ ಈ ಇದು ಅವಶ್ಯಕತೆ ಇದ್ದ ಕಾರಣ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ತೇನೆ ಒಂದು ಹಿಮಾಲಯನ್ ಬ್ಲಂಡರ್ ಅಂತ ಹೇಳುವಂಥ ಒಂದು ಕೃತಿ ಬಂದಿತ್ತು ನಿಮಗೆ ಭಾಳಷ್ಟು ಜನರಿಗೆ ಗೊತ್ತಿರಬಹುದು ಅದರಲ್ಲಿ ಆ ಲೇಖಕ ಒಂದು ಇನ್ಸಿಡೆಂಟನ್ನು ಒಂದು ಘಟನೆಯನ್ನು ಉಲ್ಲೇಖಿಸ್ತಾರೆ ಏನಂತೇಳಿ ಹಿಮಾಲಯದ ಒಂದು ಪ್ರಾಂತ್ಯದ ಮೇಲೆ ಒಂದು ಒಂದು ತುಂಡಿನ ಮೇಲೆ ದಾಳಿ ಆಗ್ತದೆ ದಾಳಿ ಆಗುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ನಮ್ಮ ಮಿಲಿಟರಿ ಯೋಧರು ಏನಿದ್ದಾರೆ ಅವರು ಹೇಳ್ತಾ ಇದ್ದಾರೆ ಅವರ ತವಕ ಏನಿತ್ತು ಅಂತೇಳಿದರೆ ನಮ್ಮ ದೇಶದ ಒಂದು ಸಣ್ಣ ತುಂಡು ಕೂಡ ಬೇರೆಯವರ ಪಾಲಾಗಬಾರ್ದು ಅಂತ ಹೇಳುವಂಥ ಆ ಒಂದು ಅವರ ಮನೋಭಾವನೆ ಇತ್ತು ಅಲ್ಲಿ ನಿಂತವರು ಹೋರಾಟ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಯಾರು ಅಂತ ಉಲ್ಲೇಖ ಬೇಡ ನಮ್ಮ ಆಗಿನ ಪ್ರಧಾನಮಂತ್ರಿ ಆಗಿದ್ದಂಥವರು ಅವರು ತಣ್ಣನೆಯ ಎ ಸಿ ರೂಮಿನಲ್ಲಿ ಕೂತು ಇದೇ ವರ್ಡ್ ಯೂಸ್ ಮಾಡ್ತಾರೆ ಅವರು ತಣ್ಣನೆಯ ಎ ಸಿ ರೂಮಿನಲ್ಲಿ ಕೂತುಕೊಂಡು ಅವರು ಹೇಳಿದ್ರಂತೆ ಅದಕ್ಕೆಲ್ಲ ಯಾಕೆ ಅಷ್ಟು ಕೈಕಾಲು ಬಿಡ್ತೀರಿ ಯಾಕೆ ಬೊಬ್ಬೆ ಹೊಡಿತೀರಿ ಆಫ್ಟರ್ ಆಲ್ ವಾಟ್ ವಿ ಆರ್ ಗೋಯಿಂಗ್ ಟು ಲೂಸ್ ಎ ಸಿಂಗಲ್ ಸ್ಮಾಲ್ ಪೀಸ್ ಆಫ್ ಐಸ್ಲ್ಯಾಂಡ್ ಅಲ್ಲಿ ಒಂದು ಬರಡು ಭೂಮಿಯದು ಅಲ್ಲಿ ಒಂದು ಹುಲ್ಲು ಕೂಡ ಹುಟ್ಟುವುದಿಲ್ಲ ಅಂತಹ ಜಾಗ ಒಂದು ಹೋಗ್ತದೆ ಅಂತ ಯಾಕೆ ಈ ಯೋಧರು ಕೈಕಲ್ಲಿ ಬಿಡ್ತಾರೆ ಅಂತ ಆವಾಗ ಅದರ ಲೀಡರ್ಶಿಪ್ಪಿನ ಮುಂಚೂಣಿಯಲ್ಲಿದ್ದಂತಹ ಆ ಯೋಧ ಹೇಳಿದ್ರಂತೆ ಅವರು ತನ್ನ ತಲೆಯನ್ನೊಮ್ಮೆ ನೋಡಿಕೊಳ್ಳಿ ಆ ತಲೆಯಲ್ಲಿ ಒಂದು ಕೂದಲು ಕೂಡ ಇಲ್ಲ ಒಂದು ಕೂದಲು ಕೂಡ ಇಲ್ಲ ಅಂತ ಹೇಳಿಕೊಂಡು ಆ ತಲೆಯನ್ನು ತೆಗಿಲಿಕ್ಕೆ ಅವರು ರೆಡಿ ಇದ್ದಾರಾ ಯಾಕೆಂತ ಹೇಳಿದರೆ ನಮಗೆ ಅದು ಹುಲ್ಲು ಕೂಡ ಬೆಳೆಯದ ಬರಡು ಭೂಮಿ ಅಲ್ಲ ಅದು ನಮ್ಮ ತಾಯಿ ಭಾರತ ಅಂತ ಹೇಳಿದರೆ ನಮ್ಮ ತಾಯಿ ಅಲ್ಲಿಯ ಒಂದು ಇಂಚು ಭೂಮಿಗೆ ಕೂಡ ಅವರು ಅತಿಕ್ರಮಣ ಮಾಡಿದರು ಅಂತ ಹೇಳಿದರೆ ಅದು ನಮ್ಮ ತಾಯಿಯ ಸರಗಿಗೆ ಕೈ ಹಾಕಿದಾಗೆ ನಮ್ಮ ತಾಯಿಯ ಸರಗಿಗೆ ಕೈ ಹಾಕಿದರೆ ನಿಜವಾಗಿ ಅವ ಮಗನೇ ಅಂತ ಆದರೆ ಅವನು ಬಿಡುವುದಿಲ್ಲ ಅಂತ ಇವತ್ತು ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ಹಲವಾರು ಜನ ಕೇಳಿದರು ಏನಿದೆ ಅದು ಅಂತ ಒಂದು ಜನಿವಾರ ಅಲ್ಲ ಅದೊಂದು ನೂಲಲ್ವಾ ಆ ನೂಲನ್ನೊಂದು ತೆಗೆದಿಡಿ ಅಂತ ಹೇಳಿದರೆ ಅದರಲ್ಲಿ ಏನು ಇತ್ತು ಅಂತ ಬಂಧುಗಳೇ ಇವತ್ತು ನಾವು ಹೇಳ್ತಾ ಇರತಕ್ಕಂಥ ವಿಚಾರ ಏನು ಅಂತ ಹೇಳಿದರೆ ಅದು ಕೇವಲ ನೂಲಲ್ಲ ಅದೊಂದು ದಾರವಲ್ಲ ಅದು ನಮ್ಮ ಅಸ್ಮಿತೆ ಅದು ನಮ್ಮ ಬ್ರಾಹ್ಮಣರ ಅಸ್ತಿತ್ವ ಹಾಗಾಗಿ ಅದಕ್ಕೆ ಕೈ ಹಾಕಿದರೆ ಅದು ನಮ್ಮ ತಾಯಿಗೆ ತಾಯಿಯ ಸರಗಿಗೆ ಕೈ ಹಾಕಿದಾಗೆ ಅಂತ ಯಾವ ತಾಯಿ ಅಂತ ಹೇಳಿದರೆ ತಾಯಿ ಗಾಯತ್ರಿ ಆ ತಾಯಿ ಗಾಯತ್ರಿಯ ಸರಗಿಗೆ ಕೈ ಹಾಕಿದಷ್ಟೇ ನಮಗೆ ಅದು ಗಂಭೀರವಾಗಿ ನಾವು ಆ ವಿಚಾರವನ್ನು ತೆಗೆದುಕೊಳ್ತಾ ಇದ್ದೇವೆ ತಾಯಿಯ ಸರಗಿಗೆ ಹಾಕಿದರೆ ನಾವು ರಣಹೇಡಿಗಳಂತೆ ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ ನಮ್ಮ ಕೊನೆಯ ಉಸಿರು ಇರುವ ತನಕ ಅಥವಾ ಉಸಿರನ್ನೇ ಕೊಟ್ಟಾದರೂ ಕೂಡ ಅದರ ಗೌರವವನ್ನು ನಾವು ಉಳಿಸಿಕೊಳ್ತೇವೆ ಅಂತ ಹೇಳುವಂಥದ್ದನ್ನು ಇವತ್ತು ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ ಹಾಗಾಗಿ ಹೇಳ್ತಾ ಇದ್ದೇವೆ ಇದು ರಾಜಕೀಯ ಪ್ರೇರಿತ ಅಲ್ಲ ಯಾರು ನಾಯಕರಾಗಲಿಕ್ಕೆ ಬೇಕಾಗಿ ಮಾಡಿದ್ದಲ್ಲ ದಯವಿಟ್ಟು ನಮಗೆ ಒಂದು ಉದಾಹರಣೆಯನ್ನು ಕೊಡ್ತೇನೆ ದಿಕ್ಬಲಂ ಕ್ಷಾತ್ರಬಲಂ ಬ್ರಹ್ಮತೇಜೋ ಬಲಂಬಲಂ ಅಂತ ಹೇಳಿದಂತ ಅಂದರೆ ಆ ಕ್ಷತ್ರಿಯತನವನ್ನು ಬಿಟ್ಟು ಬ್ರಾಹ್ಮಣ್ಯವನ್ನು ಅಪ್ಪಿಕೊಂಡು ಒಪ್ಪಿಕೊಂಡಂತಹ ಆ ವಿಶ್ವಾಮಿತ್ರ ಏನಿದ್ದಾರೆ ಅಂತ ಹೇಳಿದರೆ ಆ ಮಹರ್ಷಿ ಅವರು ರಾಜ್ಯದ ಅಧಿಕಾರವನ್ನು ಬಿಟ್ಟುಕೊಟ್ಟು ಬಂದವರು ಅವರು ಆ ಬ್ರಹ್ಮಋಷಿಗಳ ಸ್ಥಾನವನ್ನು ಸ್ವೀಕರಿಸಿದ ನಂತರ ಕೂಡ ಆ ಪದವಿಯನ್ನು ಏರಿದ ನಂತರ ಕೂಡ ತಾನ್ ನಾಯಕನಾಗ್ಲಿಕ್ಕೆ ಹೊರಡಲಿಲ್ಲ ಅಂತ ಆದರೆ ಈ ದೇಶ ಯಾವತ್ತಿಗೂ ಮರೆಯದ ಒಬ್ಬ ದೊಡ್ಡ ನಾಯಕನನ್ನು ಕೊಟ್ಟಿದ್ದಾರೆ ಶ್ರೀರಾಮಚಂದ್ರನ ನಮಗೆ ಕೊಟ್ಟಿದ್ದಾರೆ ಅದು ಕೊಟ್ಟಂತಹದ್ದು ಒಬ್ಬ ಬ್ರಾಹ್ಮಣ ಒಬ್ಬ ವಿಶ್ವಾಮಿತ್ರ ಇದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಅಧಿಕಾರದ ತೆವಳಿಗೆ ಬೇಕಾಗಿ ರಾಜಕೀಯಕ್ಕೆ ಬೇಕಾಗಿ ನಾವು ಇವತ್ತು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇಲ್ಲ ಇನ್ನೂ ನಾವು ರಾಜಕೀಯದ ಹಲವಾರು ಘಟನೆಗಳನ್ನು ನೋಡಿದರೆ ನಮ್ಮ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಸುವರ್ಣಯುಗವನ್ನು ಕೊಟ್ಟಂತಹ ಆ ವಿಜಯನಗರದ ಸಾಮ್ರಾಜ್ಯ ಏನಿತ್ತು ಆ ಸಾಮ್ರಾಜ್ಯದ ಹಿಂದೆ ಅಕ್ಕಬುಕ್ಕರನ್ನು ಒಂದು ರಾಜರನ್ನಾಗಿ ಮಾಡುವುದರ ಹಿಂದೆ ಒಬ್ಬರು ಮಹರ್ಷಿ ಇದ್ರು ಒಬ್ಬ ಬ್ರಾಹ್ಮಣ ಇದ್ದರು ಒಬ್ಬರು ವಿದ್ಯಾರಣ್ಯರಿದ್ದರು ಅವರು ತನಗೆ ಅಧಿಕಾರ ಬೇಕು ಅಂತ ಎಲ್ಲಿಯೂ ಕೇಳಿಕೊಳ್ಳಲಿಲ್ಲ ಆದರೆ ಧರ್ಮ ಸಂಸ್ಥಾನಕ್ಕೆ ಬೇಕಾಗಿ ಇನ್ನೊಬ್ಬರನ್ನ ನಾಯಕತ್ವವನ್ನು ನೀಡಿ ಅವರಿಗೆ ಮುಂದೆ ತರುವಂತಹ ಒಂದು ಛಾತಿ ಇದ್ದರೆ ಅಂತಹ ಒಂದು ಶಕ್ತಿ ಇದ್ದರೆ ಅದು ಬ್ರಾಹ್ಮಣಿಗೆ ಮಾತ್ರ ನಾವು ಹೇಳುವಂಥದ್ದು ದಿನನಿತ್ಯದ ಪ್ರಾರ್ಥನೆಯಲ್ಲಿ ಏನು ಅಂತ ಹೇಳಿದರೆ ಸರ್ವೇ ಜನ ಸುಖಿನೋಬವಂತು ಅಂತ ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳುವಂಥದ್ದು ನಾವು ಪೂಜೆ ಮಾಡಿಕೊಂಡು ನಮಗೆ ಮಾತ್ರ ಒಳ್ಳೆಯದಾಗಲಿ ಅಂತ ಹೇಳುವಂಥದ್ದಲ್ಲ ಎಲ್ಲರನ್ನ ಒಳಿತು ಈ ಒಂದು ಸಮಾಜ ಏನಿದೆ ಬ್ರಾಹ್ಮಣ ಸಮುದಾಯ ಏನಿದೆ ಆದರೆ ಒಂದು ನೆನಪಿಟ್ಟುಕೊಳ್ಳಿ ಏನು ಮಾಡಿದರೂ ನಡೀತದೆ ಅಂತ ಹೇಳುವಂಥ ಹುಚ್ಚುತನ ಬೇಡ ಅಂತ ಇದೇ ಬ್ರಾಹ್ಮಣರ ಸಮುದಾಯದಿಂದ ಒಬ್ಬ ಪರಶುರಾಮ ಬಂದಿದ್ದಾನೆ ನಮ್ಮ ಎದುರು ಯಾರು ನಿಂತು ಅವರ ತಲೆಯನ್ನು ತಡೆದು ಧರ್ಮ ಸಂಸ್ಥಾಪನೆಯನ್ನು ಮಾಡಿದಂತಹ ಬ್ರಾಹ್ಮಣ ನಮ್ಮಲ್ಲಿದ್ದಾರೆ ಹಾಗಾಗಿ ಕೈಲಾದವರಲ್ಲ ಹೇಡಿಗಳಲ್ಲ ಏನು ಮಾಡಲಿಕ್ಕೆ ಕೂಡದವರಲ್ಲ ಆದರೆ ಜನಿವಾರ ಅಂತ ಹೇಳುವಂಥದ್ದನ್ನು ನಾವು ನಮ್ಮ ಅಸ್ತಿತ್ವ ಅದೊಂದು ಸಂಸ್ಕಾರ ಅಂತ ಈಗ ತಾನೇ ಮಾತನಾಡುವಾಗ ನಾವು ಅದನ್ನು ಒಂದು ವಿಚಾರವನ್ನು ಮಾತನಾಡಿಕೊಂಡೆವು ಜನಿವಾರವನ್ನು ನಮಗೆ ಏನು ನಾವು ಧಾರಣೆ ಮಾಡ್ತೇವೆ ಅದೊಂದು ಸಂಸ್ಕಾರ ಬಂಧುಗಳೇ ತಿಳ್ಕೊಳ್ಳಿ ನಾನು ಯಾವುದೇ ರಾಜಕೀಯವನ್ನು ಮಾಡ್ತಾ ಇಲ್ಲ ಅಥವಾ ಇನ್ನೇನೋ ಧರ್ಮಧರ್ಮಗಳ ಬಗ್ಗೆ ಒಂದು ಮಧ್ಯದಲ್ಲಿ ನಾವು ತಾಗಿಸುವಂತಹ ಪ್ರಯತ್ನ ಮಾಡ್ತಾ ಇಲ್ಲ ಆದರೆ ಇದ್ದಂತಹ ವಾಸ್ತವವನ್ನು ಹೇಳ್ತೇನೆ ಮೆಕಾಲೆ ಅಂತ ನಿನ್ನೆ ತಾನೇ ಕಲ್ಲಡ್ಕ ಪ್ರಭಾಕರ ಭಟ್ರು ಒಂದು ಕಡೆ ಭಾಷಣ ಮಾಡುವಾಗ ಇದನ್ನು ಉಲ್ಲೇಖ ಮಾಡಿದರು ಭಾರತವನ್ನು ಹೇಗೆ ನಾಶ ಮಾಡಬೇಕು ಅಂತ ಹೇಳಿ ಬ್ರಿಟಿಷರ ಕಾಲದಲ್ಲಿ ಅವರು ಆಲೋಚನೆ ಮಾಡುವಾಗ ಅವರು ಮಾಡಿದಂಥದ್ದು ಮೆಕಾಲೆ ಪದ್ಧತಿಯ ಶಿಕ್ಷಣವನ್ನು ತಂದದ್ದಂತೆ ಯಾಕೆಂದರೆ ಆ ಶಿಕ್ಷಣ ಎಲ್ಲಿ ತನಕ ನಮ್ಮ ಭಾರತೀಯ ಸನಾತನ ಧರ್ಮದ ಅಡಿಪಾಯದಿಂದ ಬಂದಂತಹ ಶಿಕ್ಷಣ ವ್ಯವಸ್ಥೆ ಇದೆ ಅದು ಇರುವಲ್ಲಿಯ ತನಕ ಬ್ರಾಹ್ಮಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇನ್ನೊಂದು ನೋಡಿ ಇನ್ನೊಂದು ಏನು ಮಾಡಿದರು ಅಂತ ಹೇಳಿದರೆ ಇನ್ನೊಂದು ಒಡೆದು ಆಡುವ ನೀತಿ ಇದೆ ಇದನ್ನು ನಾವು ನಿನ್ನೆ ಶಿವಶಂಕರ ಭಟ್ ಮತ್ತೆ ನಾವು ಮಾತನಾಡುವಾಗ ಬಂತು ಈ ವಿಚಾರ ಯಾಕೆಂದರೆ ಒಡೆದಾಡುವ ನೀತಿ ಅದು ನಿಮ್ಮೊಳಗೆ ಹಲವಾರು ಪಂಗಡ ಅಂತೆ ಅಲ್ಲ ಈ ಜಾತಿ ಗಣತಿಯ ವಿಚಾರದಲ್ಲಿ ಕೂಡ ಬಂಧುಗಳ ಗಮನಿಸಿ ಇದೀಗ ಅಪ್ರಸ್ತುತ ಅಂತ ಗ್ರಹಿಸಬೇಡಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ ನಾವೆಲ್ಲರೂ ಕೊಡುವಾಗ ನಮ್ಮ ಸಮುದಾಯ ಬ್ರಾಹ್ಮಣ ಸಮುದಾಯದ ಲೆಕ್ಕಾಚಾರ ತೆಗೆಯುವಾಗ ಹವ್ಯಕ ಎಷ್ಟು ಊಟ ಸಮಾಜದವರೆಷ್ಟು ಶಿವಳ್ಳಿಯವರು ಎಷ್ಟು ಇನ್ನು ಕರ್ನಾಟಕದವರು ಕರ್ನಾಟಕದವರೆಷ್ಟು ಕೋಟೇಶ್ವರ ಎಷ್ಟು ದೇಶಸ್ಥರೆಷ್ಟು ಈ ನಮ್ಮ ಒಳಗೆ ಬೇರೆ ಬೇರೆ ಮಾಡಿ ಅವರು ತೆಗೆಯುವುದು ಹೊಡೆದಾಡುವ ನೀತಿಯನ್ನು ಬ್ರಿಟಿಷರು ಮಾಡಿದ್ದಲ್ಲ ಈಗಿನ ಸರ್ಕಾರ ಕೂಡ ಮಾಡ್ತಾ ಇದೆ ಈಗಿನ ವ್ಯವಸ್ಥೆಯಲ್ಲಿ ಕೂಡ ಅದು ನಡೀತಾ ಇದೆ ಸಮಗ್ರವಾಗಿ ಬ್ರಾಹ್ಮಣರು ಅಂತ ಹೇಳುವಂಥ ಒಂದು ಗಣತಿಯನ್ನು ತೆಗಿತಾ ಇಲ್ಲ ಆ ಲೆಕ್ಕಾಚಾರದಲ್ಲಿ ಕೂಡ ಎಲ್ಲರನ್ನೂ ಸರಿಯಾದ ರೀತಿಯ ಲೆಕ್ಕಾಚಾರಗಳನ್ನು ತೆಗಿತಾ ಇಲ್ಲ ನಾವು ಸಣ್ಣ ಸಂಖ್ಯೆಯಲ್ಲಿ ಕಾಣ್ತೇವೆ ಆದರೆ ಏನಾಗಿದೆ ಅಂತ ಹೇಳಿದರೆ ನಾವು ಇದನ್ನು ಮರೆತಿದ್ದೇವೆ ಅಂತಹ ಒಳ ನಮ್ಮ ಒಳಗೆ ಒಳಪಂಗಡಗಳಿವೆ ನಮ್ಮ ಒಳಗೆ ಅಡ್ಡಗೋಡೆಗಳು ಇದೆ ಅಂತ ಹೇಳಿದರೆ ಬಂಧುಗಳೇ ತಿಳ್ಕೊಳ್ಳಿ ಅದು ನಿಮ್ಮ ಭ್ರಮೆ ಅಂತ ಇವತ್ತಿನ ದಿನಗಳಲ್ಲಿ ಬ್ರಾಹ್ಮಣರ ಮನೋಧರ್ಮದಲ್ಲಿ ನಮ್ಮ ಒಳಗೆ ನಾವು ಆ ಅಡ್ಡಗೋಡೆಯನ್ನು ಇಟ್ಟುಕೊಳ್ಳಲಿಲ್ಲ ನಮ್ಮ ಒಳಗೆ ಔರಹವ್ಯಕರು ಕೋಟದವರು ಶಿವಳ್ಳಿಗಳು ಸ್ಥಾನಿಕರು ಈ ರೀತಿಯಂಥ ಒಂದು ಭೇದ ಭಾವವನ್ನು ಇಳಿಸಿಕೊಳ್ಳಲಿಲ್ಲ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕೂಡ ಎಲ್ಲ ನಮ್ಮ ಪಂಗಡದವರು ಕೂಡ ಒಟ್ಟಾಗಿ ಇಲ್ಲಿಗೆ ಬಂದು ಈ ಕಾರ್ಯಕ್ರಮವನ್ನು ಒಂದು ಮಾಡ್ತಾ ಇರುವಂಥದ್ದು ಅಂತ ಹೇಳಿದರೆ ನಾವು ಮಲಗಿದ್ದಲ್ಲ ಅಂತ ನಾವು ಮಲಗಿದಾಗೆ ನಟಿಸಿದ್ದು ಇಷ್ಟರ ನಾವು ಮಲಗಿದಾಗೆ ನಟಿಸಿದ್ದು ಈಗ ನಾವು ನಾವು ಮಲಗಲಿಲ್ಲ ಅಂತ ಹೇಳುವಂಥದ್ದನ್ನು ತೋರಿಸ್ತಾ ಇದ್ದೇವೆ ಇನ್ನು ಮುಂದಕ್ಕೂ ತೋರಿಸ್ತೇವೆ ಈ ರೀತಿಯ ಒಂದು ಒಗ್ಗಟ್ಟಿನ ಹೋರಾಟವನ್ನು ನಿರಂತರವಾಗಿ ನಾವು ಮುಂದಿನ ದಿನದಲ್ಲಿ ಕೂಡ ನಮ್ಮ ಮೇಲೆ ದಾಳಿ ಆದರೆ ಮಾಡಿ ಮಾಡಿಯೇ ತೋರಿಸ್ತೇವೆ ಹಾಗಾಗಿ ನಮ್ಮ ತಂಟೆಗೆ ನೀವು ಬರಬೇಡಿ ನಮ್ಮ ತಂಟೆಗೆ ಬರದಿದ್ದರೆ ನಾವು ನಮ್ಮಷ್ಟಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ಅದೇ ಒಂದು ಮನೋಭಾವನೆಯಲ್ಲಿ ಇರ್ತೇವೆ ಆದರೆ ನಮ್ಮ ತಂಟೆಗೆ ಬಂದರೆ ಅದು ಶಿವ ಮೂರನೇ ಕಣ್ಣು ತೆಗೆದಾಗೆ ಆಗ್ತದೆ ಅಂತ ಹೇಳುವಂಥದ್ದನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳುವಂಥ ಕಳಕಳಿಯ ಪ್ರಾರ್ಥನೆಯೊಂದಿಗೆ ನಾವು